ಹರೇ ಶ್ರೀನಿವಾಸ. ಅದೇ ನಾನು ಇವಾಗ ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದೆ, ಅದೇ ನಮ್ಮ ಅಕ್ಕ ಅವ್ರು ಹೆಂಗೆ ಬತ್ತಿ ಮಾಡ್ತಾರೆ ಏನು ಸುದ್ದಿ ಅಂಥೇಳಿ. ಅದು ಅನ್ನೋದು ಆಕೆ ಎಲ್ಲ ಡಿಟೇಲ್ ಹೇಳ್ಯಾಳ. ಅದನ್ನು ಸ್ವಲ್ಪ ಅನ್ನೋದು ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ಅನ್ನೋದು, ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಭಾಳ ತುಂಬ ನೋವಾಗ್ಯದ, ನನಗೆ ಮನಸ್ಸಿಗೆ ತುಂಬ ನೋವಾಗ್ಯದ ಅದನ್ನು ನೋಡಿ. ಅದಕ್ಕೆ ಎಲ್ಲರೂ ಬತ್ತಿ ಹ್ಯಾಂಗೆ ಮಾಡಿ, ಬತ್ತಿ ಬೇಕಾಗವೇ ನಾಲ್ಕು ಬತ್ತಿ, ಒಂದು ಗೆಜ್ಜೆ ವಸ್ತ್ರ ಬೇಕು. ಈಗಾಗಲೇ ತೋರಿಸಿದ್ದೀನಿ ಗೆಜ್ಜೆ ವಸ್ತ್ರ ತಾ ಇದು ಹೆಂಗೆ ಇರ್ತಾವೆ ಇದು ಅಲ್ಲಿ ನಿಂದ್ರ ಅಲ್ಲ, ಅದು ನೀನೇ ತ ಕೈಯಾಗ ತೆಗೆದು ತೋರಿಸ್ತೀನಿ ಅಂತ. ಈ ಥರ ಗೆಜ್ಜೆ ವಸ್ತ್ರಗಳು, ಇದ್ರೊಳಗೆ ಗೆಜ್ಜೆಗಳು ಸಣ್ಣವೂ ಮಾಡ್ಬೋದು, ದೊಡ್ಡವೂ ಮಾಡ್ಬೋದು. ಇದು ಗೆಜ್ಜೆ ವಸ್ತ್ರ. ಇದು ಹೆಂಗೆ ಮಾಡ್ಬೇಕನ್ನೋದು ಈಗ ತೋರಿಸ್ತೀನಿ. ಅಗ್ದಿ ಫಾಸ್ಟ್ ಆಗ್ತದೆ. ಅವ್ರು ಏನೋ ಒಂದು ಟ್ರಿಕ್ ಹೇಳ್ತಾರೆ, ಫಾಸ್ಟ್ ಆಗ್ತದೆ ಅದು ಆಗ್ತದೆ. ಫಾಸ್ಟ್ ಏನು ಮಾಡೋದದ ಮಾಡೇಬೇಕು, ಫಾಸ್ಟ್ ಏನು ಇದೇನು ಅವು ನಮ್ಮ ಸಂಪ್ರದಾಯದಾಗ ಏನು ಬಂದಾವ ಯಾವ ಹೇ ಮಾಡಬೇಕು. ಉಳ್ಕಿದೆಲ್ಲ ಸಾಧನೆಗಾಗಿ ಮಾಡ್ತಕ್ಕಂಥ ಬತ್ತಿಗಳು. ಬಟ್ ಪ್ರತಿನಿತ್ಯ ಬೇಕಾಗವು ಇವೇ ನಾಲ್ಕು. ಈ ಗೆಜ್ಜೆ ವಸ್ತ್ರ ಏನು ತೋರಿಸಿದನಲ್ಲ, ಈಗ ಗೆಜ್ಜೆ ವಸ್ತ್ರ ಮಾಡ್ಲಿಕತ್ತಾಳ ನೋಡಿ, ಇಲ್ಲಿ ನಮ್ಮ ಅಕ್ಕ ಮಾಡ್ತಾಳೆ ನೋಡಿ.
ಈಗ ಮಾಡ್ಲಿಕತ್ತೀನಿ ನಾನು. ಬೇಕಾದಷ್ಟು ಬೇಕಾದಷ್ಟು ಮಾಡ್ಬೋದು.
ಈಗ ಬೇಕಾದಷ್ಟು ಮಾಡ್ಬೋದು. ಈ ಥರ ನೀವು ಹತ್ತಿ ತಗೊಂಡು ಈಗ ಒಂದು ಸ್ವಲ್ಪ ಹಾಲಾಗ ಕುಂಕುಮ ತಗೊಂಡು ಈಗ ಮಾಡ್ಲಿಕತ್ತಾಳ.
ಈಗ ಬೇಕಾದಷ್ಟು ಫಾಸ್ಟ್ ಆಗ್ತದೆ.
ಇದು ಗೆಜ್ಜೆ ವಸ್ತ್ರ. ನೀವು ಒಂದು ಅರ್ಧ ತಾಸು ಕೂತ್ರೆ ಒಂದಿಷ್ಟು ಗೆಜ್ಜೆ ವಸ್ತ್ರ ಮಾಡ್ಬೋದು.
ಈಗ
ಈಗ ಎಷ್ಟು ಬೇಕು ಅಷ್ಟು ಮಾಡ್ಲಿಕತ್ತಾಳ. ಇದು ಗೆಜ್ಜೆ ವಸ್ತ್ರ. ಇದು ಅನ್ನೋದು ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ. ವಸ್ತ್ರ ಉಪ ವಸ್ತ್ರಂ ಸಮರ್ಪಯಾಮಿ ಅಂತಂದಾಗ ಈ ಗೆಜ್ಜೆ ವಸ್ತ್ರಗಳನ್ನು ಏರಿಸ್ಬೇಕು. ಇಂಥವು ಎಷ್ಟು ಬೇಕಾದರೂ ಮಾಡ್ಬೋದು. ಈಗ
ಏನು ಲೇಟ್ ಆಗಂಗಿಲ್ಲ. ಒಂದು ಅರ್ಧ ತಾಸು ಕೂತ್ರೆ ಒಂದು ತಿಂಗ್ಳಿಗೆ ಆಗಷ್ಟು ಆಗ್ತದೆ.
ಒಂದು ಅರ್ಧ ತಾಸು ಕೂತ್ರೆ ಈಸಿ ಗೆಜ್ಜೆ ವಸ್ತ್ರ ಮಾಡ್ಬೋದು, ಒಂದು ತಿಂಗಳಾಗಷ್ಟು ಮಾಡ್ಕೋಬೋದು.
ಒಂದು ತಿಂಗ್ಳಿಗೆ ಒಂದು ಅರ್ಧ ತಾಸು ಕೂತ್ರೆ ಇದೇನು
ಅದನ್ನು ಯಾಕೆ ಅದೊಂದು ದೊಡ್ಡ ಹೈಲೈಟ್ ಮಾಡಿ ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಏನೇನೋ ಮತ್ತು ಸಾಂಪ್ರದಾಯಿಕ ವಿರುದ್ಧವಾದ ರೀತಿಯಲ್ಲಿ ಬರ್ಲಿಕತ್ತಾವ. ಅದು ಮನ್ಸಿಗೆ ತುಂಬ ನೋವಾಗ್ಯದ. ಇದು ಗೆಜ್ಜೆ ವಸ್ತ್ರ. ಇನ್ನು ಬೇಕಾಗೋದು ಅಂತ ಎರಡನೇದು ಅಂತಂದರೆ, ಇನ್ನು ನಮಗೆ ಬೇಕಾಗೋದು ಇನ್ನು ಎಳಿಬತ್ತಿ. ಈ ಎಳಿಬತ್ತಿ ಎದಕ್ಕೆ ಬೇಕಾಗ್ತಾವಂದ್ರೆ ಪ್ರತಿ ದಿವಸ ದೇವ್ರ ಮುಂದೆ ದೀಪ ಹಚ್ಚಲಿಕ್ಕೆ ನಮಗೆ ಬೇಕಾಗ್ತದೆ. ದೀಪ ಅಂದರೆ ಪ್ರತಿ ದಿವಸ ದಿವಸ ನಾವು ದೇವ್ರ ಮುಂದೆ ಎರಡು ದೀಪ ಹಚ್ತೀವಿ, ಸೂರ್ಯಚಂದ್ರರ ಅಂತ ಅನುಸಂಧಾನ ಮಾಡಿ. ಈ ಥರ ಎಳಿ ತಕೋರಿ. ಇದೇನು ಈಗ ಈ ಥರ ಇದನ್ನು ಕಲಿಬೇಕು. ಬೇಕಿದ್ರೆ ನಾನು ಇದ್ರ ಸಲುವಾಗಿ ನಿಮ್ಗೆ ಬತ್ತಿ ಹ್ಯಾಂಗೆ ಮಾಡಬೇಕು ಅನ್ನೋದು ಅನ್ನೋದು ನಾ ಕ್ಲಾಸ್ ತೊಗೋತೀನಿ. ನೀವು ನಿಮ್ಗೆ ಯಾರಿಗಾರ ಅನುಕೂಲ ಆಗ್ತಿತ್ತಂದ್ರೆ ಬನ್ನಿರಿ, ಬಂದು ಕಲೀರಿ, ನಾ ಕಲಿಸ್ಲಿಕ್ಕೆ ತಯಾರಿದ್ದೀನಿ. ನೀವು ಎಲ್ಲ ಬತ್ತಿಗಳು ಹೆಂಗೆ ಮಾಡಬೇಕು ಅಂತ ಅನ್ನೋದು ಈ ಥರ ಎಳಿ ತೆಗೆದು ಕಲೀರಿ. ಇದು ಏನಂತ ಈಗ ಎಷ್ಟು ಬೇಕೀಗ ಒಂದು ಸೆಕೆಂಡ್ದಾಗ ಇವು ಆದ್ರೀಗ ಈಗ ಐದು ಐದು ಎಳಿ ಇವು ಈ ಥರ ಮಾಡಿ ಈಗ ಎಷ್ಟು ಬೇಕಷ್ಟು ಫಾಸ್ಟ್ ಮಾಡ್ಬೋದು. ಅದೇನು ಅದ್ರ ಹೆರಾಮಣಿಗೆ ಹಾಕಿ ತೆಗಿ ಒಂದೇ ಸೆಕೆಂಡಾಗ ಈಗ
ಈಗ ಇಷ್ಟು ಒಂದು ಎರಡು ನಿಮಿಷನಾಗ ಒಂದು ಫೋಟೋ ಕೇರ್ಸಷ್ಟು ಮಾಡೋದು.
ಆಗ ಈಗ ಈಗ ಈ ಥರ ಹೆಂಗೆ ಎಳಿ ತಗೋಬೇಕು, ಎಷ್ಟು ಬೇಕಷ್ಟೀಗ ದೊಡ್ಡ ದೊಡ್ಡ ಇವು ಇವು ಬತ್ತಿಗಳೇನವಲ್ಲ, ಎರಡು ಬತ್ತಿ ಕೂಡಿಸಿ ಒಂಟು ಬತ್ತಿ ಹಚ್ಚಬಾರ್ದು.
ಒಂದು ಈಗ ಒಂದು ಫೋಟೋ
ಇವು ಯಾವಾಗಲೂ ಒಂಟು ಬತ್ತಿ ಹಚ್ಚೇಬಾರ್ದು. ಎರಡು ಬತ್ತಿ ಒಂದು ನೀಲಾಂಜನಕ್ಕೆ, ಎರಡು ಬತ್ತಿ ಒಂದು ನೀಲಾಂಜನಕ್ಕೆ. ಅದು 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 ತೋರ್ಸಮ್ಮ, ಅದು ಇದ್ರದ್ದು ಎಳಿ ಬತ್ತಿ ಹಾಕೋದು.
ಇಲ್ಲಿ ಇದು ಅದನ್ನು
ಹಾಂ ತೋರಿಸ್ಬಿಡು. ಇವಕ್ಕೆ ಎಳಿ ಬತ್ತಿ ಅಲ್ಲಿ ನೀನೇ ತೋರಿಸ್ಬಿಡು. ಇವುಗಳಿಗೆ ಎಲಿ ಎಳಿ ಬತ್ತಿ ಹಾಕಬೇಕು.
ಇದಕ್ಕೆ ಎರಡು ಹಾಕಬೇಕು.
ಎರಡು ಒಂದು ಒಂದು ಇದಕ್ಕೆ ಇವು ಪ್ರತಿನಿತ್ಯ ದೇವ್ರ ಮುಂದೆ ಈ ಥರ ಎಳಿ ಇಲ್ಲಿ ತೆಗಿಲಿಕತ್ತೀನಿ ಈಗ ಈ ಥರ ಎಳಿ ತೆಗೆಯೋದು.
ಇದು ಎರಡು, ಅದು ಇನ್ನೊಂದು ಎರಡು, ಇದು ಎರಡು. ದೇವ್ರ ಮುಂದೆ ಎರಡು ಹಚ್ಬೇಕು, ಒಂದು ದೀಪ ಹಚ್ಚಬಾರ್ದು. ಒಂಟಿ ಕಣ್ಣು ಕೊಡ್ತಾನೆ ದೇವರ ಮೇಲೆ ಗುಡ್ಡ, ಒಂದು ಕಣ್ಣು ಕಾಣಿಸಲ್ಲ, ಒಂದು ಕಣ್ಣು ಕಾಣಿಸ್ತದೆ, ಹಿಂಗಾಗ್ತದೆ. ಜೋಡಿ ದೀಪ ಹಚ್ಚಬೇಕು.
ಈಗ ಅದು ಏನೋ ಮಾಡಿದ್ದೇ ಬತ್ತಿ ತರ್ಲಿಕತ್ತಾರ, ಆ ಥರ ತಗೋಬಾರ್ದು. ಈ ಥರ ಎಂಥ ಪರಿ ಎಳಿ ತೆಗೆದು ಈಗ ಎರಡು ಬತ್ತಿ ಈ ಥರ ಜೋಡಾಸ್ಕೋಬೇಕು. ಈ ಥರ ಜೋಡಾಸ್ಕೊಂಡು ಒಂದೊಂದು ನೀಲಾಂಜನಕ್ಕೆ ಹಾಕಬೇಕು. ಇವು ಎಳಿ ಬತ್ತಿ. ಇಲ್ಲಿ ಬೇಕಾದಷ್ಟು ಒಂದು ಐದು ನಿಮಿಷ ಕೂತ್ರೆ ಒಂದು ಈಸು ಬತ್ತಿ ಮಾಡಬಹುದು. ಇನ್ನು ಹೂ ಬತ್ತಿ, ಈ ಹೂ ಬತ್ತಿ ಎದಕ್ಕಂತಂದರೆ ಆರತಿ ಮಾಡಲಿಕ್ಕೆ, ದೇವರಿಗೆ ಆರತಿ ಮಾಡಲಿಕ್ಕೆ ಅಂದರೆ ನೀಲಾಂಜನದಾಗ ಹಾಕಿಡ್ಬೇಕು. ಇಲ್ಲಿ ನಮ್ಮ ಅಕ್ಕ ನೀಲಾಂಜನದಾಗ ಹಾಕಿಟ್ಟಾಳಲ್ಲ, ತೋರಿಸ್ಬಿಡವ ಅದು. ಇವು ನೀಲಾಂಜನದಾಗ ಇದು ಅಂದ್ರೆ ಸಹಿತ ಎಷ್ಟು ಬೇಕು ಇವು ಸಹಿತ ಈಗ ಫಾಸ್ಟ್ ಈಗ ಆ ಥರ. ಈಗ ನೀಲಾಂಜನ ಇವು ಅದು ಕೂಡ ಒಂದು ನೀಲಾಂಜನಕ್ಕೆ ಎರಡು ಬತ್ತಿ ಹಾಕಬೇಕು. ಈಗ ಇದು ಸಹಿತ ಹಿಂಗೆ ಮಾಡ್ಬೇಕು. ಈಗ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈಗ ಇಷ್ಟು ತಗೋಬೇಕು, ಹಿಂಗೆ ಮಾಡಬೇಕು. ಈಗ ಇಷ್ಟು ಅದು ಅದು ಅನ್ನೋದು ಬಿಡೋದು. ಇನ್ನೇನೇನು ಅದು ಹೆಂಗೆ ಮಾಡ್ಯಾರ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾ ಒಬ್ರದ್ದು ನಿಂದ ಮಾಡಬೇಕು, ಒಬ್ರಿಗೆ ಇದು ಮಾಡಬೇಕು ಅಂತ ಹೇಳಿಕತ್ತಿಲ್ಲ. ಈಗ ಈ ಥರ ದೆ ಇಷ್ಟು ಮಾಡಬೇಕು. ಯಾಕಂದರೆ ಇಷ್ಟು ಉದ್ದಿದ್ದಿದ್ದಿಲ್ಲ ಅಂತಂದರೆ ನೀವು ನೀಲಾಂಜನದಾಗ ತುಪ್ಪ ಹಾಕಿ ಅದು ಬತ್ತಿ ಹಚ್ಚಿದ್ರೆ ಬಸ್ ಹೊರಗೆ ಹಿಂದೆ ಹೋಗೇ ಬಿಡ್ತದೆ, ಬತ್ತಿ ಶಾಂತ ಆಗಿಬಿಡ್ತದೆ. ಅದು ಅದು ಮನ್ಸಿಗೆ ನೋವಾಗ್ತದೆ. ಬತ್ತಿ ಶಾ ದೇವ್ರ ಮುಂದೆ ಹಚ್ಚಿದ ಬತ್ತಿ ಶಾಂತ ಆಯ್ತು.
ಉದ್ದುದ್ದ ಹಾಕಿದ್ದು ಬೇಕು, ಚಲೋ ಉರಿತಾವೆ.
ಹಾಂ, ಅದು ಒಳಗೆ ಈಗ ಇಷ್ಟು ಅದು ಇಲ್ಲ. ಹೆಂಗೆ ತೋರಿಸ್ತಾರಂದ್ರೆ ಸುಮ್ಮನೆ ಮಂದಿದ ನಿಂದ ಮಾಡಬಾರ್ದು. ಈಗ ಈ ಥರ ತೊಗೋಬೇಕಂತ, ಮತ್ತು ಈ ಥರ ಹಿಂಗೆ ಹಿಂಗೆ ಮಾಡ್ಬೇಕಂತ, ಇದ್ರ ಒಳಗೆ ಇದು ಇಡ್ಬೇಕಂತ, ಇಷ್ಟು ಮಾಡಿ ಹಿಂಗೆ ಮಾಡ್ಬೇಕಂತ, ಇದು ಬತ್ತಿ ಅಂತ.
ಇದು ಎಲ್ಲಿ ಹಚ್ಚಬೇಕು? ಇದಕ್ಕೆ ಬುಡನೇ ಇಲ್ಲ, ತುಪ್ಪ ತರಿಸಿ ಜಾಗನೇ ಇಲ್ಲ, ನೀಲಾಂಜನ ಕೂಡಿ ಜಾಗ ಇಲ್ಲ,
ಇದು ಇದು ಬುಡ ಇಲ್ಲ, ಅದು ಕೊನೆ ಇಲ್ಲ, ತೊ ಜಾಗ ಎಲ್ಲ ಹಿಡ್ದದ. ಈ ನೀಲಾಂಜನ ಹಿಂಗೆ ಇಲ್ಲಿ ಹಚ್ಚಿದ ಕಡೆಗೆ ವಾಪಸ್ ಬಂದು ಬತ್ ತುಪ್ಪ ಕರಗತಂದ್ರೆ ವಾಪಸ್ ಬಂದು ಬಿಡ್ತದ, ದೀಪ ಶಾಂತ ಆಗಿಬಿಡ್ತದೆ.
ಜಾರಿ ಬೀಳ್ತದೆ. ಅವ ಅನುಮಾನ.
ಇದು ಅಲ್ಲ, ಇದು ತಪ್ಪು, ಶುದ್ಧ ತಪ್ಪು. ಹಿಂಗೆ ಮಾಡಬಾರ್ದು. ಹೆಂಗೆ ಮಾಡ್ಬೇಕಂದ್ರೆ ಇನ್ನೊಮ್ಮನು ನೋಡ್ಕೋರಿ. ಈ ಥರ ಹತ್ತಿ ತಗೊಂಡು ಈಗ ಈ ಥರ ಈ ಥರ ಈ ಥರ ಎಷ್ಟು ಇವು ಉದ್ದಿರಬೇಕು ಇವು ಕೂಡ.
ಗಟ್ಟಿಯಾಗಿರ್ಬೇಕು, ಉದ್ದಿರ್ಬೇಕು.
ಈಗ ಈಗ ಈ ಥರ ಉದ್ದ ಈಗ ಇಷ್ಟು ಮಿನಿಮಮ್ ಇಷ್ಟು. ಆದ್ರೆ ಇಲ್ಲೆಲ್ಲ ನಡುಬರ್ಕ ಇಲ್ಲಿ ಟೊಂಕ ಮುರುಕ್ ಇರಬಾರ್ದು. ಹಿಂಗೆ ಹಾ ಹಿಂಗೆ ಬತ್ತಿ ಹಿಂಗೆ ಹಾರ್ಸ ಹಿಂಗೆ ಖಟ್ ಕಡಿ ಹಿಂಗೆ ಕೂಡ್ಬೇಕು ಹಿಂಗೆ. ಇದಕ್ಕೆ ಬತ್ತಿ ಅಂತಾರೆ. ಇನ್ನು ಈ ಬತ್ತಿ ನೀಲಾಂಜನಕ್ಕೆ ಹಚ್ಚೋದು ಅಂದರೆ ಆರತಿಗೆ, ಹೂರಣದ ಆರತಿ ಮಾಡಿದ್ರೆ, ಆಮೇಲೆ ನೀಲಾಂಜನ ದೇವ್ರ ಮುಂದೆ ನೀಲಾಂಜನ ಹಚ್ಚೋದಾಗ ಈ ಬತ್ತಿ ಮಾಡೋದು. ಇನ್ನು ಒಂದು ಬತ್ತಿ ಇರ್ತದೆ, ಇನ್ನು ಮಂಗಳಾರತಿ ಬತ್ತಿ ಹೆಂಗನ್ನ ತೋರಿಸ್ಕೊಡ್ತೀನಿ ನೋಡಿರಿ. ನೀನು ಮಾಡು ಮಂಗಳಾರತಿ ಬತ್ತಿ, ನೀನು ಮಾಡು ತೋ ಅದು ಇದು ಗೆಜ್ಜೆ ವಸ್ತ್ರ.
ಇದು
ಇದು ಗೆಜ್ಜೆ ವಸ್ತ್ರ ನೀವೆಲ್ಲ ಫೋಟೋಕ್ಕೆ ಏರ್ಸ್ರಿ, ಮೂರ್ತಿಗೆ ಏರ್ಸ್ರಿ, ದೇವ್ರಿಗೆ ಏರ್ಸ್ರಿ. ಇವು ಸಹಿತ ಲಕ್ಷ ಲಕ್ಷ ಮಾಡಿ ಏರ್ಸ್ಯಾರ. ಎಷ್ಟು ಜನ ಬೇಕೋ ಅಷ್ಟು ಜನ ಲಕ್ಷ ಮಾಡಿ ಏರ್ಸ್ಯಾರ. ಇದನ್ನು ಮಾಡ್ಲಿಕ್ಕೆ ಯಾಕೆ ಇದನ್ನು ಅನ್ನೋದೇನೋ ಹೆರೋಮಣಿಗೆ ಹಾಕಿ ಮಾಡಿದ್ದು ಏನೇನೋ ಅದು ಏನು ಏನೋ ಹೆರಮಣಿಗೆ ಹಾಕಿ ಏನೇನೋ ಮಾಡ್ಯಾರ.
ಹೆರಮಣಿ ಹಾಕಿದ್ ನೋಡಿಲ್ವ ನಾನು? ನೋಡಿಲ್ಲ.
ಆಮೇಲೆ ಇವು ಬತ್ತಿಗಳಂತನ್ನೋದು, ಇವು ಮಂಗಳಾರತಿ ಬತ್ತಿ. ನಿನ್ನೇನು ಮಾಡ್ತಾರೆ, ಬತ್ತಿ ಏನು ಮಾಡ್ತಾರೆ, ಈಗ ಈಗ ಹಿಂಗೆ ತಗೋತಾರೆ, ಹಿಂಗೆ ಹೊಸಿತಾರೆ ಹಿಂಗೆ.
ಹೊಸದ ಬತ್ತಿ ಮಾಡ್ಬಾರ್ದು, ಅದು ನಾವು ಮಾಡವಲ್ಲ, ಬ್ರಾಹ್ಮರು ಮಾಡೋ ಬತ್ತಿ ಅಲ್ಲ ಅವು.
ಹಾಂ, ಈಗ ಹಿಂಗೆ ಮಾಡಿದ್ರೆ ಅಲ್ಲ, ನಾವು ಅದೆಲ್ಲ ನಾವೇನು ಹೇಳೋದಿಲ್ಲ. ಇದು ಬತ್ತಿ ಅಂತ ಇದು ಇಲ್ಲಿ ಟೊಂಕ ಮುರುಕ ಇದು ಮಾಡಬಾರ್ದು, ಹಿಂಗೆ ಇದು ಮಾಡಬಾರ್ದು, ಮಹಾ ತಪ್ಪದ.
ಇದು ಬತ್ತಿ
ಇಲ್ಲಿ ಇಲ್ಲಿ ಗಟ್ಟಿತನನೇ ಇಲ್ಲ. ಇದು ಯಾವಾಗಲೂ ಹೇಳದ್ಲಲ್ಲ ನಮ್ಮಕ್ಕ, ಹೆಸರು ಕಾಳು ಇರ್ತಾವಲ್ಲ, ರಾ ಮಟೀರಿಯಲ್ ಹೆಸರು, ಹೊಲದಾಗ ಹೆಸರು ಹಸಿ ಹೆಸರು ಬರ್ತಾವಲ್ಲ, ಆ ಹೆಸರು ಕಾಳಿನಷ್ಟು ಉದ್ದಿರಬೇಕು, ಉದ್ದಿನ ಕಾಳಿನಷ್ಟು ದಪ್ಪ ಇರ್ಬೇಕಂತ. ಯಾಕಂದ್ರೆ ದೇವರಿಗಾಗಿ, ಲಕ್ಷ್ಮೀ ದೇವಿಗಾಗಿ, ಮುಂದೆ ಮ ವಾಯುದೇವ್ರಿಗೆ ಮಾಡಿಕೊಂಡು ರಾಯರಿಗೆ ಮಾಡೋ ತನಕ ನಾವು ಬತ್ತಿ ಉರಿತಿರ್ಬೇಕು, ಆ ಥರ ಮಾಡಬೇಕು. ಆಮೇಲೆ ಇದು ಕೂಡ ಮಾಡ್ಬೇಕಾದ್ರೆ ಇಲ್ಲಿ ತೋರಿಸ್ಕೊಡ್ತೀನಿ ನೋಡ್ರಿ. ಈ ಥರ ಈ ಥರ ಗಟ್ಟಿಯಾಗಿರ್ಬೇಕು. ಹಿಂಗೆಲ್ಲ ತಿ ಹಚ್ಚಿ ಗಟ್ಟಿ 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 ಬರ್ತಾವೆ ಇವು. ಹಿಂಗೆ ಹಳ್ಳಿ ಪಿಳ್ಳಿ ಹಳ್ಳಿ ಪಿಳ್ಳಿ ಬರಂಗಿಲ್ಲ. ಈಗ ತುಂಬ ನೋವಾಗ್ಲಿಕ್ಕತ್ತದ. ನಾನು ಇಷ್ಟು ನಾ ಮಾತಾಡಂಗಿಲ್ಲ. ಯಾಕೆ ಆಡಿನಂದ್ರೆ ಅದೇನೋ ನಮ್ಮನ್ನ ಆ ಥರ ಜನ ಮುಂದಿನ ಜನ್ರೇಷನ್ ಅಂತ ತಿಳ್ಕೊತಾರೆ, ಅದು ಯೂಟ್ಯೂಬ್ದಾಗ ಏನು ಬಂದದ ಅದೇ ಕರೆಕ್ಟ್ ಅಂತ ತಿಳ್ಕೊತಾರೆ. ನಾವೆಲ್ಲ ಸಾಂಪ್ರದಾಯಿಕವಾಗಿ ಮಾಡಿದ್ದದೆಲ್ಲ ಸುಳ್ಳಾಗ್ಬಿಡ್ತದ. ಈಗ ಈ ಥರ ಈ ಥರ ಹೀಗೆಲ್ಲ ಮಾಡ್ಕೊತ ಹೋಗ್ಬೇಕು. ಲಾಸ್ಟಿಗೆ ಇದು ಬಂದು ಇದು ಇಷ್ಟು ಉದ್ದ ಆಗಬೇಕು, ಇಷ್ಟು ದಪ್ಪ ಆಗಬೇಕು. ಅದು ಮಿನಿಮಮ್ ಇಷ್ಟು ದಪ್ಪ ಇಷ್ಟು ಉದ್ದ. ಅಂದರೆ ಏಕಾರ್ತಿ ಅಂತ ಮಾಡ್ತೀವಲ್ಲ, ಏಕಾರ್ತಿ ಅಂತ ಮಾಡಿದಾಗ ಮೂರು ಬತ್ತಿ ಇರಬೇಕು, ಮಹಾಮಂಗಳಾರತಿ ಬೆಳಕ ಐದು ಇರಬೇಕು, ಮುಂದೆ ನೂರ ಎಂಟು ಹಂಗೆ ಕೂಡ ನೀವು ಹಚ್ಬೋದು. ಈಗ
ಇಪ್ಪತ್ತೈದು ಹಚ್ಚಿರಿ, ಐವತ್ತೊಂದು ಹಚ್ಚಿರಿ,
ಹಚ್ಚಿರಿ, ಇವ ಎಪ್ಪತ್ನಾಲ್ಕು ಹಚ್ಚಿರಿ, ಕೇಶವಾದಿ ರೂಪಗಳು ಹಚ್ಚಿರಿ, ಐವತ್ನಾಲ್ಕು ಹಚ್ಚಿರಿ.
ಹಚ್ಚಿರಿ. ನಿಮ್ಮ ನಿಮ್ಮ ಮಾಡೋದು ಯೋಗ್ಯತೆ ಅಂದ್ರೆ ಬೇಕಾದಷ್ಟು ಹಚ್ಚಿರಿ, ಇಲ್ಲ ಅಂದ್ರೆ ಇಷ್ಟಂತೂ ಹಚ್ಚಲೇಬೇಕು, ಐದು ಮೂರಂತೂ ಹಚ್ಚಲೇಬೇಕು.
ಅದು ಮ ನಿಮ್ಮ ಯೋಗ್ಯತೆ, ನೀವು ಬೇಕಾದಷ್ಟು ಹಚ್ಚಿರಿ. ಈಗ ಹ್ಞೂ ಈಗ ಈ ಈಗ ಅಂದರೆ ಇವು ಟೊಂಕ ಮುರುಕ ಟೊಂಕ ಮುರುಕ ಮಾತ್ರ ಆಗಬಾರ್ದು, ಈ ಥರ ಆಗಬೇಕು. ಇವು ಮಂಗಳಾರತಿ ಬತ್ತಿ ಅಂತಾರೆ, ಗೊತ್ತಾಯ್ತಾ? ಗೆಜ್ಜಿ ವಸ್ತ್ರ, ಮಂಗಳಾರತಿ ಬತ್ತಿ, ಹೂ ಬತ್ತಿ, ಎಳೆ ಬತ್ತಿ, ಇವೇ ನಾಲ್ಕು ಬತ್ತಿ ನಮಗೆ ನಿತ್ಯ ಇಷ್ಟಂತೂ ನೀವು ಮಾಡೇಬೇಕು. ಇನ್ನು ಹೆಚ್ಚಿಗೆ ಸಾಧನೆಗೆ ಬೇಕಾದ್ರೆ ಹೇಳಿದ್ರಲ್ಲ ವೈಕುಂಠ ಬತ್ತಿ ನಮ್ಮಕ್ಕ ಅವರೆಲ್ಲ ಬೇಕಾದ್ರೆ ವೈಕುಂಠ ಬತ್ತಿ ಮಾಡ್ಯಾರ, ಬ್ರಹ್ಮಾಂಡ ಬತ್ತಿ ಮಾಡ್ಯಾರ, ಆಮೇಲೆ ಅಷ್ಟದಿಕ್ಪಾಲಕರ ಬತ್ತಿ ಮಾಡ್ಯಾರ, ಗಂಡ ಬೇರುಂಡ ಬತ್ತಿ ಮಾಡಿದಾರ, ಹರಿಕಥಾಮೃತಸಾರ ಬತ್ತಿ ಮಾಡ್ಯಾರ. ಏನೋ ಅವು ಬೇಕಾದಷ್ಟು ಸಾಧನೆಗೆ ಕೋಟಿ ಅದೇ ಲಕ್ಷ ಬತ್ತಿ ಮಾಡೋದಲ್ದೇ ಅವು ಇವರು ಸೋದರ ಮಾವನ, ನಮ್ಮ ಭಾವನ ಸೋದರ ಮಾವನ ಹೆಂಡ್ತಿದ್ರು ಮಾಮಿ ಅಂತ, ಅವ್ರ ಹೆಸರೇನು ಅವ್ರ ಹೆಸರೇನು ಸುಲೋಚನಾಬಾಯಿ ಅಂತ.
ಕೋಟಿ ಬತ್ತಿ ಮಾಡ್ಯಾರ ಅವರು. ಸುಲೋಚನಾ ಬಾಯಿ
ಅವರು ಇನ್ನೂ ಏನೋ ಬೇಕಾದ್ರೆ ಇನ್ನೂ ನೂರು ವರ್ಷ ಸಮೀಪ ಬಂದ ಅವ್ರು ಕೋಟಿ ಬತ್ತಿ ಮಾಡಿ ಹಚ್ಚಾರ.
ಇನ್ನೂ ಹರ ಅವರು ಕೋಟಿ ಮಾಡ್ಯಾರ.
ಅದಕ್ಕೆ ಮನುಷ್ಯಾಗ ಬರೇ ಬತ್ತಿ ಮಾಡೋದು ಅಂತಂದ್ರೆ ಏನೇನೋ ಒಂದು ಹಿಂಗೆ ಹೆರಾಮಣಿಗೆ ಹಾಕಿ ಹಿಂಗೆ ಸುತ್ತೋದು, ಹಿಂಗೆ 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 ಮಾ ಅವೆಲ್ಲ ಅಲ್ಲ. ದಯಮಾಡಿ ಬತ್ತಿ ಮಾಡೋದು ತಿಳ್ಕೊರಿ. ನಾ ನಮ್ಮಕ್ಕ ಹನ್ನೆರಡು ವರ್ಷ ಇದ್ದಾಗೆ ಬತ್ತಿ ಮಾಡ್ಯಾಳ. ಬೇಡ, ನೀವು ನಿಮ್ಮ ಮಕ್ಕಳಿಗೆಲ್ಲ ಈಗಿನ ಎಜುಕೇಷನು ಅದು ಇದು ಬೇರೆ ಅದ. ಅಟ್ಲೀಸ್ಟ್ ನೀವು ಸಾಧನೆ ಮಾಡಬೇಕು ಅಂದ್ರೆ ಇವು ನಾಲ್ಕು ಬತ್ತಿ ಆದ್ರೂ ಭಕ್ತಿಯಿಂದ ಶ್ರದ್ಧೆಯಿಂದ ಯಾವ ರೀತಿ ಮಾಡಬೇಕು ಸಾಂಪ್ರದಾಯಿಕವಾಗಿ ಅದೇ ರೀತಿ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿ ಬೇಕಾದಷ್ಟು ಕೋಟಿ ಕೋಟಿ ಪುಣ್ಯ ಬರ್ತದೆ, ಅನಂತ ಪುಣ್ಯ ಬರ್ತದೆ. ಭಗವಂತನಿಗೆ ಇನ್ನೇನದ, ನಾವು ಭಕ್ತಿಯಿಂದ ಏನು ಮಾಡ್ತೀವಿ ಅದರ ತುಪ್ಪ ಆಗಲಿ ಎಳ್ಳೆಣ್ಣೆ ಆಗಲಿ ದೇವರಿಗೆ ತುಪ್ಪದಲ್ಲಿ ಹಚ್ಚೋದು ಶ್ರೇಷ್ಠ, ಬಂಗಾರ ನೀಲಾಂಜನದಲ್ಲಿ ಹಚ್ಚೋದು ಶ್ರೇಷ್ಠ. ಇಲ್ಲ ಬೆಳ್ಳಿ ನೀಲಾಂಜನದಲ್ಲಿ ಹಚ್ಚಿರಿ, ಇಲ್ಲ ಕಂಚಿನ ಕಂಚಿದ ಕಂಚು ಇರ್ತಾವಲ್ಲ ಅಂದರೆ ಹಿತ್ತಾಳೆ ನೀಲಾಂಜನದ ಹಚ್ಚಿರಿ ಕಂಚು ಪಾತ್ರೆಯಲ್ಲಿ. ಬೇಡ ಅಂದರೆ ಮಣ್ಣಿನ ನೀಲಾಂಜನದಲ್ಲಿ ಸಹಿತ ನೀವು ಹಚ್ಬೋದು. ಅಲ್ಲಿ ತ ಮಣ್ಣಿಂದು ನೀಲಾಂಜನ ಅಲ್ಲ, ಮಣ್ಣಿನ ಪ ಪರಣತಿಯಲ್ಲಿ ಸಹಿತ ಹಚ್ಚಬಹುದು.
ಪಣತಿ
ಅದಕ್ಕಾಗಿ ನೀವೇನು ದೇವ್ರಿಗೆ ಏನು ಮಾ ಭಕ್ತಿಯಿಂದ ಭಕ್ತಿಯಿಂದ ಕುಂಬಾರ ಮಣ್ಣಿಂದ ಆಭರಣ ಮಾಡಿದ್ರು ಸಹಿತ ಭ ದೇವರು ಪ್ರೀತಾಗ್ಯಾನ ಅಂತ ಹೇಳ್ತಾರೆ. ಅಂಥದ್ದು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿರಿ. ಹಂಗಾದ್ರೆ ಹೆಂಗೆ ಟೊಂಕ ಮುರ್ಕ ಬತ್ತಿ, ಅಡ್ಡಡ್ಡ ಬತ್ತಿ, ಏನೇನೇನು ಸಂಬಂಧ ಇರಲಾರ್ದೆ ಯೂಟ್ಯೂಬ್ ನೋಡಿ ಇಲ್ಲ ಹಿಂಗೆ ಮಾಡುವ, ಯಾಕೆ ನಿಮ್ಗೆ ಗೊತ್ತಿರಂಗಿಲ್ಲ ಅದು ಏನು ಯೂಟ್ಯೂಬ್ ನೋಡ್ತೀರ ಅದೇ ಖರೆ ಅಂತೀರಿ. ಅದಕ್ಕೆ ದಯಮಾಡಿ ದಯವಿಟ್ಟು ಹಾಗೆಲ್ಲ ಮಾಡಬೇಡ್ರಿ. ಈಗೆಲ್ಲಾನು ನಾ ಇನ್ನೊಮ್ಮೆ ತೋರಿಸ್ತೀನಿ ಇವೆಲ್ಲ ಬತ್ತಿಗಳು. ಈ ಬತ್ ಈ ಥರನೇ ಮಾಡಿರಿ. ನೀವು ಸಾಧನೆಗಾಗಿ ಅವೆಲ್ಲ ಮಾಡ್ತಂತು ನಿತ್ಯ ಕಾಲಕ್ಕಂತೂ ಇಷ್ಟು ಬತ್ತಿ ಬೇಕು, ಹಿಂಗಂತೂ ನೀವು ಮಾಡಿರಿ. ಹರೇ ಶ್ರೀನಿವಾಸ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ. ನನಗೆ ನೋವಾಗ್ಲಿಕ್ಕತ್ತದ ಹತ್ತಿ ಬತ್ತಿ ವಿಷಯದಾಗ ತುಂಬ ನೋವಾಗ್ಲಿಕ್ಕತ್ತದ. ಯಾವ್ಯಾವ ಥರ ಇದು ಕೇಳಿ ನಾನಂತೂ ನೋವಾಗ್ಲಿಕ್ಕತ್ತದ, ಅದಕ್ಕೆ ಹೇಳಿದ್ದೀನಿ. ಹರೇ ಶ್ರೀನಿವಾಸ.